ಗಂಡ್ಮಕ್ಳೇನಾದರೂ ಮ್ಯಾಂಗೋನ ಹಂಗೆ ಹಿಂಗೆ ತಿಂತಾ ಇದ್ರೆ ಏನ್ರಿ ತಿನ್ನಕ್ಕೆ ಬರಲ್ವಾ ನಿಮಗೆ, ನಿಮಗೆ ನಾಚಿಕೆ ಆಗಲ್ವಾ, ಒಳ್ಳೆ ಮಕ್ಕಳ ಥರ ತಿಂತೀರಾ ಅಂತ ಬೈತಾರೆ. ಅಂಥದ್ರಲ್ಲಿ ಹೆಣ್ಮಕ್ಳು ಒಂದೇ ನಿಮಿಷದಲ್ಲಿ ಮೂರು ಮೂರು ಮಾವಿನ ಹಣ್ಣನ್ನ ಮೂತಿಯೆಲ್ಲ ಮಾಡ್ಕೊಂಡು ತಿಂದಿದ್ದಾರೆ ಅಂತಂದ್ರೆ ನಂಬ್ತೀರಾ? ನಂಬಲೇಬೇಕು. ಯಾಕಂತಂದ್ರೆ ಹೆಣ್ಮಕ್ಳು ಮಾವಿನ ಹಣ್ಣು ತಿಂದ್ರು ಅಂತ ಈ ಗೇಮ್ನ ನೀವು ನೋಡಿದ್ರೆ ನಿಜಾಲು ಖುಷಿ ಪಡ್ತೀರಾ. All ladies, are you ready to watch this? Just have a look.
ಇಲ್ಲಿ ಒಂದು ಗೇಮ್ ನ ನಾವು ಆರ್ಗನೈಸ್ ಮಾಡ್ತಾ ಇದೀವಿ. ಆ ಗೇಮ್ ರೂಲ್ ಇಷ್ಟೇ. ಈ ಕಡೆ ಪ್ಲೇಟ್ ಅಲ್ಲಿ ಮ್ಯಾಂಗೋಸ್ ಇಟ್ಟಿರ್ತೀವಿ. ಈ ಮ್ಯಾಂಗೋಸ್ ನ ತಿನ್ನೋದಕ್ಕೆ ಇವ್ರು ಮೂವರು ರೆಡಿ ಇರ್ತಾರೆ. ಹಾಗೆ ತಿನ್ನಲ್ಲ, ಸ್ವಲ್ಪ ಕಣ್ಣಿಗೆ ಬೆಟ್ಟೆ ಕಟ್ಕೊಂಡು ಎಷ್ಟು ಚೆನ್ನಾಗಿ ತಿಂತಾರೆ ಏನ್ ಕತೆ ಅನ್ನೋದು ನೋಡೇ ಬೇಡ ಅಂತ ಹೇಳ್ತಾ ಇದ್ದೀನಿ. ಹಾಗಾದ್ರೆ ಕ್ವಿಕ್ ಇಂಟ್ರೊಡಕ್ಷನ್ ನಿಮ್ ಬಗ್ಗೆ. ಹಾಯ್, ಹ್ಯಾಟ್ ಹಾಕೊಂಡಿದ್ದೀರಾ, ಬೇರೆಯವ್ರಿಗೆ ಟೋಪಿ ಹಾಕೋ ಬದಲು ನೀವೇ ಹಾಕೊಂಡ್ಬಿಟ್ಟಿದ್ದೀರಾ. ಹೇಳಿ ನಿಮ್ಮ ಹೆಸರು?
I'm Shweta.
ಕೇಳಿಸ್ತಾ ಅವ್ರ ಹೆಸರು? ನೋಡಿ, ಅಲ್ಲಿ ಓಪನ್ ಏರ್ ಬಿಟ್ಕೊಂಡಿರೋ ಆ ಹುಡುಗಿಗೆ ಕೇಳಿಸಿಲ್ಲ ಅಂತಂದ್ರೆ ನನ್ಗೇನ್ ಕೇಳಿಸುತ್ತೆ?
ಶ್ವೇತಾ.
ಶ್ವೇತಾ, ಹೇಗಿದ್ದಾರೆ ನಿಮ್ ತಾತ? ನಮ್ ತಾತ ಬಗ್ಗೆ ಕೇಳ್ಬೇಡ ಕಣ ಇವನು. ಹೇಳಿ ಶ್ವೇತಾ, ಹೇಗಿದ್ದಾರೆ ನಿಮ್ ತಾತ?
ಚೆನ್ನಾಗಿದ್ದಾರೆ.
ಚೆನ್ನಾಗಿದ್ದಾರಾ? ಶ್ವೇತಾ ಎಲ್ಲಿಂದ ಬಂದಿರೋದು, ಏನ್ ಮಾಡ್ಕೊಂಡಿರೋದು?
ಅಲ್ಸೂರಿಂದ.
ಅಲ್ಸೂರಿಂದ. ಲೈಸ್, ಅಲ್ಸೂರಿಂದ ಬಂದಿದ್ದೀರಾ ನೀವು ಇಲ್ಲಿಗೆ. ಓಕೆ, ಹೇಗೆ ಅನಿಸ್ತು mango mela ಎಲ್ಲ?
ನೋಡ್ತಾ ಇದ್ದೀವಿ, ಚೆನ್ನಾಗಿದೆ.
ಬರೀ ನೋಡಿದಿರಾ, ತಿಂದಿಲ್ಲ?
ಹಾ ಹೌದು.
ಹೌದಾ, ಓಕೆ, ಇಲ್ಲಿ ತಿನ್ನಕ್ ಬಂದಿದ್ದೀರಾ, ಕರೆಕ್ಟ್. ಹಾಯ್, ನಿಮ್ಮ ಹೆಸರು?
ವೈಷ್ಣವಿ.
ವೈಷ್ಣವಿ. ಏನ್ ಮಾಡ್ಕೊಂಡಿದ್ರ ವೈಷ್ಣವಿ?
ಹ್ಮ್
ಹಾ, ಏನ್ ಮಾಡ್ಕೊಂಡಿದ್ರ ವೈಷ್ಣವಿ? ಏನ್ ಮಾಡ್ಕೊಂಡಿದ್ದಮ್ಮ ಪುಟ್ಟ ನೀನು?
ಏನೂ ಇಲ್ಲ.
ಏನು ಇಲ್ವಾ? ಓಕೆ, ಅಂದ್ರೆ ಏನ್ ಓದ್ತಿದ್ಯಮ್ಮ?
B S C
B first year, second year, final year?
first year.
ಅಮ್ಮ thank god, ದೇವರಿದ್ದಾನೆ. First year B S C ಓದ್ತಾ ಇರೋ ವೈಷ್ಣವಿ, ಕಂಗ್ರ್ಯಾಚುಲೇಷನ್ಸ್ ನಿಮ್ಗೆ, ಈ ಗೇಮಲ್ಲಿ ನೀವು ಇದ್ದೀರಾ. ಅಂಡ್ ಆಲ್ the best, ಚೆನ್ನಾಗಿ ಆಡಿ. ಹಾಯ್, ಕೈ ಕಟ್ಕೊಂಡ್ರೋ ಚಲುವೆ, ನಿಮ್ಮ ಹೆಸರು?
ಹಾಯ್, ನನ್ನ ಹೆಸರು ಪ್ರಿಯದರ್ಶಿನಿ ಅಂತ, ಹಲಸೂರಿಂದ ಬಂದಿದ್ದೀನಿ.
ಹಾ ಹಾ,
ಇಂಜಿನಿಯರಿಂಗ್ ಮುಗಿಸ್ಬಿಟ್ಟು ಸಾಫ್ಟ್ವೇರ್ ಕೋರ್ಸ್ ಮಾಡ್ತಿದ್ದೀನಿ.
ಚೆನ್ನಾಗಿ ನಡೀತಿದ್ಯಾ ಲೈಫಲ್ಲೆಲ್ಲ?
ಯಾ, ಇಲ್ಲ.
ನಿಮ್ಮ ಬಾಯ್ ಫ್ರೆಂಡ್ ಹೇಗಿದ್ದಾರೆ? ಇಲ್ವಾ? ಓಕೆ, ಇದ್ರೆ ಕೇಳಿದೆ ಅಂತ ಹೇಳಿ. ಎನಿಹೋ, ಗೇಮ್ ರೂಲ್ ಇಷ್ಟೇನೆ. ನಿಮ್ ಕಣ್ಣಿಗೆ ಈಗ ಬಟ್ಟೆ ಕಟ್ತಾರೆ ನಮ್ಮ ಟೀಮ್ ಅವರು. ನೀವೇನ್ ಮಾಡ್ತೀರಾ, ಒಬ್ಬೊಬ್ಬರಾಗೆ ಈ ರೀತಿ ಬರ್ತೀರಾ. You can choose any plates whichever you wanted. ಇಲ್ಲಿರೋ ಅಲ್ಲಿರೋ ಪ್ಲೇಟ್ಸ್ ಅಂತ ತಗೊಬೋದು. ನಿಮಗೆ ಕೊಟ್ಟಿರುವಂತಹ ಸಮಯದಲ್ಲಿ ನಾವು ಒಂದು ನಿಮಿಷ ಕೊಡ್ತೀವಿ ಕಾಲಾವಕಾಶ. ಆ ಒಂದು ನಿಮಿಷದಲ್ಲಿ ಎಷ್ಟು ಮ್ಯಾಂಗೋಸ್ನ ನೀವು ತಿಂತೀರಾ ಅನ್ನೋದೇ ಗೇಮ್. ಓಕೆನಾ? Are you ready? Are you also ready? ಅಬ್ಬಾ, ಏನ್ ಎನರ್ಜಿ ಅಪ್ಪ, ಇಕ್ಕಡುಂದಿ ಮೀ energy. Come on sir, are you ready? ಒಬ್ರಾದ್ರೂ ಜೋರಾಗಿ ಕಿರಿಸ್ತೀರಾ ಅಂತಂದ್ರೆ ಏನೋ, ಒಬ್ರು ಕಿರಿಸ್ತಾ ಇಲ್ವಲ್ಲೋ. One more time sir, please, because I need your energy. Your energy is my energy. Are you ready? Lovely. ಯಾರು ಎಸ್ ಅಂದ್ರೆ ಅವ್ರನ್ನ ಚೆನ್ನಾಗಿಟ್ಟಿರಪ್ಪ ದೇವ್ರೆ. ರೆಡಿನಾ? ಹಾ, ಎಸ್.
ಮ್ಯಾಂಗೋ ನಾವು ಹಿಂದೆ ಇಟ್ಟಿಲ್ಲ, ಓಕೆನಾ ಪಾರ್ಟಿಸಿಪೆಂಟ್ಸ್? ಆಹೋ, ಹಿಂಗ್ ನೋಡ್ತಾವ್ರೆ, ಕಾಣುತ್ತಾ? Ready? And I'm just gonna say hi, you gonna say me back hello, because ನೀವು ಅವಾಗಿಂದ ಯೋ ಯೋ ಕಿರ್ಚಿ ಅಂತಂದ್ರೆ ಯಾರು ಕಿರ್ಸ್ತಿಲ್ಲ, ಅವ್ರು ಜ್ಯೂಸ್ ಖಾಲಿ ಆಡಿದ್ರು ಮಾತಾಡ್ತಿಲ್ಲ. That's okay. I'll just say hi to you, just gonna say me back hello. That's all. Hi, hello, hello, hi. Let me try once. Hi. Thank God. Hello. Thank you so much dear audience. Now with all your permission, ನಿಮ್ಮೆಲ್ಲರ ಸಮ್ಮುಖದಲ್ಲಿ ayush tv ಅರ್ಪಿಸ್ತಾ ಇರುವಂತ ಈ ಒಂದು ಸಮ್ಮುಖದಲ್ಲಿ ನಾವು ಶುರು ಮಾಡ್ತಾ ಇದೀವಿ. ಲ ಲ ಲ ಲ. ಓಕೆ ಶ್ವೇತಾ ಸ್ಟಾ ಅದೇ ಪೊಸಿಷನ್ ಕರೆಕ್ಟ್ ಆಗಿದೆ. ಹಾ, ತಿರ್ಗಮ್ಮ. Ready, one two three stop ಮಾ. ಸೂಪರ್ ಸೂಪರ್, ಕರೆಕ್ಟ್ ಆಗಿದೆ ಮಾ. ರೆಡಿ ಮಾ, ತಿರ್ಗಮ್ಮ. One two three stop. Lovely. Ready? Now your time start on the count of three. Three two one ಹೇಳಿದ್ಮೇಲೆ on the count of three two one start. ನಿಧಾನ ನಿಧಾನ. ಹಾ, ಇವ್ರಿ ಯಾರಾದ್ರು ವೈಶು ರೈಟು ಸ್ಟ್ರೈಟು ಅಂತ ಹೇಳ್ತಾವ್ರೆ. ಯಾರಿಗೋ ಒಬ್ರಿಗೆ ಆಲ್ರೆಡಿ ಮ್ಯಾಂಗೋ ಸಿಕ್ಕೋಗಿದೆ. ಓಕೆ ಓಕೆ, ಲೆಫ್ಟ್ಗೆ ಹೋಗಿ, ಲೆಫ್ಟ್ಗೆ ಹೋಗಿ ಶ್ವೇತಾ, ಲೆಫ್ಟ್ಗೆ ಹೋಗಿ. ಹಾ ಹಾ, ವೈಶು ಈ ಕಡೆ ಬಾ, ಇಲ್ ಬಾ, ಇಲ್ ಬಾ, ಬಾ ಬಾ, ಹಿಂಗ್ ಬಾ, ಹಿಂಗ್ ಬಾ. ಹಾ, come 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 Vaishu, come come. ಹಾ, ಅವ್ರು ಯಾರೋ ತೆಲುಗುಲು ಆಡೆ ಆಡೆ ಅಂತವ್ರೆ, ಅದು ಆಡೆನಾ ಆಡೆನಾ ಗೊತ್ತಾಗ್ತಿಲ್ಲ. ಎನಿಹೋ ಸಿಕ್ತು ಇನ್ನೊಬ್ರಿಗೆ ಮ್ಯಾಂಗೋ. ನೈಸ್. ಅಂಡ್ ಶ್ವೇತಾ ಅವ್ರಿಗೂ ಮ್ಯಾಂಗೋ ಸಿಕ್ಕೋಗಿದೆ. ಹಾಗಾದ್ರೆ ಇನ್ನೇ ಕದಡ, ಈ ಮೂವರಲ್ಲಿ ಯಾರು ತಿಂತಾ ಇದಾರೆ ಕ್ವಿಕ್ ಆಗಿ, ಯಾರು ಬೇಗ ಬೇಗ ಮುಗಿಸ್ತಾರೆ ನೋಡೋಣ ಒಂದ್ ನಿಮಿಷ ಕಾಲಾವಕಾಶದಲ್ಲಿ. ಓಹೋ, ನಿಮ್ ಫ್ಯಾಮಿಲಿ ನಿಮ್ಗೆ ಏನಾದ್ರು ಬಕಾಸುರ ಅಂತ ಹೆಸರಿದ್ಯಾ ಅಮ್ಮ? ಲವ್ಲಿ ಲವ್ಲಿ. ಸಿಪ್ಪೆ ಸಮೇತ ತಿಂದವ್ರಿಗೆ ಇನ್ನೂ ಎಕ್ಸ್ಟ್ರಾ ಬಹುಮಾನ. Last thirty seconds to go. Come on, finish up, come on, ಬೇಗ ಬೇಗ ಕ್ವಿಕ್ ಕ್ವಿಕ್ ಮಾಡಿ. ಏನು ಇವ್ರ ಹೆಸರು? ವೈಷ್ಣವಿನಾ? Vaishnavi, good good. ಮುಖ ಒರ್ಸ್ಕೊಳಂಗಿಲ್ಲ ವೈಷ್ಣವಿ, ಕೆನ್ನೆ ಮುಖ ಮೂಗು ಏನು ಒರ್ಸ್ಕೊಳಂಗಿಲ್ಲ. ಹಾ, ಕಮಾನ್ ವೈಷ್ಣವಿ, ಬೇಗ ಕ್ವಿಕ್, ವಾಟ ಬಿಡಿ ಪರವಾಗಿಲ್ಲ. ಮಾವಿನ ಅಷ್ಟಿಂದ ಸಾಕು, ವಾಟ ಗೀಟ ನೆಕ್ಕೋಂಗಿಲ್ಲ. Lovely lovely. ಓ ಅಮ್ಮೋ, ನೀನ್ ಇಸ್ಕೋ ರೇಂಜ್ ನೋಡಿದ್ರೆ ರಸ ಗೀಸ ಎಲ್ಲ ಮೇಲೆ ಬಂದ್ಬಿಡುತ್ತೆ ಅನ್ಸುತ್ತೆ. Ready? Okay, lovely lovely. Last ten seconds to go. Come on everybody, just say it. Join your voice with me. Ten, open air you. Nine, eight, seven, six, five, four, three, two, one, stop. ಎಲ್ಲರೂ ಹಾಗೆ ಇರಿ. ಹಾ, ನಿಮ್ಗೆ ಬ್ಲೈಂಡ್ ಫೋಲ್ಡ್ ಮಾಡಿರೋದನ್ನ ಈಗ ಅಲ್ಲೇ ಬಿಚ್ತೀವಿ, ನೀವೇ ನೋಡ್ಬಿಡಿ ಯಾವ ರೇಂಜಿಗೆ ತಿಂದಿದ್ದೀರಾ ಅಂತ.
ವಾಮ್ಮೋ, ಏನೇ ಹಿಂಗ್ ತಿಂದಿದ್ದೀನಿ ನಾನು ಅಂತ ನಿಮಗ್ ನೀವೇ ಅನ್ಕೊಂತೀರಾ, ಆ ರೇಂಜಿಗೆ ತಿಂದಿದ್ದೀರಾ ನೀವು ನೋಡಿ. ಆ್ಯಂಡ್ ವೈಷ್ಣವಿ, ನಿಮ್ಗೆ ತುಂಬಾ ಜನ ಸಪೋರ್ಟರ್ಸ್ ಇದ್ರು, ಚೆನ್ನಾಗಿ ಟ್ರೈ ಮಾಡಿದ್ದೀರಾ, thank you. And Shweta, ನೀವು ತುಂಬಾ ಡೀಸೆಂಟ್ ಅನ್ಸುತ್ತೆ. ಅವ್ವಾ, ಅಯ್ಯೋ ಏನೇ ಹಿಂಗ್ ತಿನ್ಬಿಟ್ಟಿದ್ಯಾ? ಅವ್ರಾಗ ಅವರೇನೆ ಅಮ್ಮ ನಾನೇನೇನಾಯ್ತು. ಸಿ, ನಾನು ಇವತ್ತವರೆಗೂ ಬೇರೆಯವ್ರು ತಿಂದ್ರು ಮ್ಯಾಂಗೋ ಮುಟ್ಟಿಲ್ಲ, ಆದ್ರೂ ನಿಮ್ಮೆಲ್ರಿಗೂ ತೋರ್ಸೋದಕ್ಕೆ ತಿಂತ ತಗೊಳ್ತಾ ಇದ್ದೀನಿ. ವಾಮ್ಮೋ, ಇವ್ರ ಮನೇಲಿ ಇಲಿ ಯಜ್ಞ ತುಂಬಾ ಚೆನ್ನಾಗಿತ್ತು ಅನ್ಸುತ್ತೆ, ಅದ್ರ ಪ್ರಾಕ್ಟೀಸ್ ಇವ್ರಿಗೆ ಬಂದ್ಬಿಟ್ಟಿದೆ. ಲವ್ಲಿ. ಅಂಡ್ ಈ ಪ್ಲೇಟಲ್ಲಿ ನೀವು ನೋಡಿದ್ರೆ ಖಂಡಿತವಾಗ್ಲೂ ಅನ್ಸುತ್ತೆ ಮ್ಯಾಂಗೋನು ಈ ತರ ತಿನ್ಬೋದಾ ಅಂತ. Very nice, well done. ಈ ಪ್ಲೇಟ್ ಮುಟ್ಟೋಂಗೆ ಇಲ್ಲ ನಾನು, ಆ ತರ ಆಗಿದೆ. ಎನಿಹೋ, ವಿನ್ನರ್ ಯಾರು ಅಂತ ನಾನು ಹೇಳಲ್ಲ, ನೀವೇ ಹೇಳಿ ಯಾರು ವಿನ್ನರ್? ಯಾರೋ ಅದು ವಯಸ್ಸು ಅಂದಿದ್ದು? ಏಯ್ ಏಯ್ ಓಕೆ, ಬನ್ನಿ ಈ ಕಡೆ ಬನ್ನಿ. ಇಲ್ಲಿ ಇರೋಂಥ ಮೂರು ಮ್ಯಾಂಗೋಗಳಲ್ಲಿ ಕಂಪ್ಲೀಟ್ ಮೂರು ಮ್ಯಾಂಗೋನ ಮಾಡಿ ತಿಂದಿ ಖಾಲಿ ಮಾಡಿರೋರು ಇವರು. ನಿಮ್ಮ ಹೆಸರು? Priya Darshini. Come please come, ಬನ್ನಿ ಇಲ್ಲಿ. ನೀವು ಶ್ವೇತಾ ಬನ್ನಿ. ಹೇಗೆ ಅನ್ನಿಸ್ತು ಮಾವಿನ ಹಣ್ಣು ತಿಂದಿದ್ದು, ಬೇಗ ಹೇಳಿ.
ಚೆನ್ನಾಗಿತ್ತು. ಈ ಥರ ಯಾವತ್ತೂ ತಿಂದಿರಲಿಲ್ಲ, ಲೈಕ್ ಇದೇ ಫಸ್ಟ್ ಟೈಮ್ ತಿಂತಾ ಇರೋದು.
ಹಾ, ಚೆನ್ನಾಗಿತ್ತು ಒಟ್ನಲ್ಲಿ. ಬಟ್ ನಿಜವಾಗ್ಲೂ ಒಳ್ಳೆ ಟ್ರೈ ಮಾಡಿದ್ರ. ಎರಡನೇ ಮ್ಯಾಂಗೋ ಆಲ್ಮೋಸ್ಟ್ ಆಲ್. ಅಂಡ್ ನೀವು
ಚೆನ್ನಾಗಿತ್ತು. ಸೆಕೆಂಡ್ ಒನ್ ಸ್ವಲ್ಪ ಹುಳಿ ಇತ್ತು, ತಿನ್ನಕ್ಕಾಗ್ಲಿಲ್ಲ.
ನೀನ್ ಬಟ್ಟೆಗೂ ತಿನ್ಸಿದ್ಯಾ ನೋಡಮ್ಮ ಒಂದ್ ಸ್ವಲ್ಪ. ನೀವು thanks. And put you hands together to welcome again Priya Darshini. ಕಿಲ ಕಿಲ ನಾನ್ ಗೆಲ್ದೆ ಬಿಡಕಿಲ್ಲ ಅಂತ ಸಕ್ಕದಾಗಿ ತಿಂದಿದ್ದಾರೆ ಪ್ರಿಯದರ್ಶಿನಿ. ಮೂರು ಮ್ಯಾಂಗೋಗಳನ್ನ ಆ ರೇಂಜಿಗೆ ತಿಂದ್ರಿ, ಹೆಂಗೆ?
ಹಲೋ, ನಾನು ಯಾಕೆ ಆ ಥರ ಮೂರು ಹಣ್ಣನ್ನು ತಿಂದೆ ಅಂದ್ರೆ, ಇಲ್ಲಿ ಬಂದಿರೋದು ಮಾವಿನಕಾಯಿ ಮೇಳಕ್ಕೆ. ಸೊ ಆ ಮೂರನ್ನು ತಿಂದ್ಬಿಟ್ಟೆ. ಒಂದೇದು ಸ್ವಲ್ಪ ಹುಳಿ ಇತ್ತು, ಸೊ ಸ್ವಲ್ಪಕ್ಕೆ ಬಿಟ್ಬಿಟ್ಟೆ. ಎರಡನೇದು ಭಾಳ ಸಿಹಿ ಇತ್ರಿ, ಅದಕ್ಕೆ ಭಾಳಷ್ಟು ತಿಂದೆ. ಮೂರನೇದು ಇನ್ನೂ ಯಾರೋ ಭಾಳ ತಿನ್ನಕತ್ತಾರ ತಡಿ ಅಂತಂದು ಅದನ್ನು ತಿಂದ್ಬಿಟ್ಟೆ. ಮೂರು ಖಾಲಿ ಆಗ್ಬಿಟ್ಟು.
ನಿಮಗೆ ನಾಲ್ಕನೇದು ಐದನೇದು ಕೊಟ್ಟಿದ್ರೆ ಹಂಗೆ ತಿಂದ್ಬಿಡ್ತಾ ಇದ್ರಿ ನೀವು. ಬಟ್ ನಿಮ್ಮ ಫ್ಯಾನ್ಸ್ಗಳೆಲ್ಲ ನೋಡಿ ಎಲ್ಲ ವಿಷಲ್ಸ್ ಹೊಡೆದು ಹೇ ಅಂತ ಚೇರ್ ಅಪ್ ಮಾಡ್ತಾ ಇದ್ದಾರೆ. ಗುಡ್. ಯಾರು ಜೋರಾದ ಚಪ್ಪಾಳೆ ಬರ್ಲಿ ಹೆಣ್ಮಗುಗೆ ಪ್ಲೀಸ್. ಅಂಡ್ ಇದು ನಿಮ್ಗೋಸ್ಕರ ayush tv ಕಡೆಯಿಂದ ಕೊಡ್ತಾ ಇರುವಂತ ಒಂದು gift.
Thank you, thank you so much.
Please open ಮಾಡಿ ಅದನ್ನ. ಹಾ, ಓದಿ ಅದ್ರಲ್ಲಿ ಏನಿದೆ ಅಂತ.
ನಿತ್ಯ ಧೂಪ,
ಹಾ
ಅರೋಮಾ ಥೆರಪಿ.
ಹಾ, ಏನ್ ಅರ್ಥ ಆಯ್ತು?
ದಿನನಿತ್ಯ ನಾವು ಪೂಜೆ ಮಾಡೋದಿಕ್ ಬಳಸೋದಂತ ಧೂಪವನ್ನ ಗಿಫ್ಟ್ ಹಾಕಿ ಕೊಟ್ಟಿದ್ದಾರೆ ನಮ್ಗೆ. Thank you, thank you so much sir.
Very nice. ನಾನು ಅದಕ್ಕೆ ಹೇಳಿದ್ದು ತುಂಬಾ ಕಾಸ್ಟ್ಲಿ ಆಗಿರೋದು ಇದು ಅಂತ. ಯಾಕಂತಂದ್ರೆ this
ನಂಗೆ actually ಪೂಜೆ, ದೇವರು ಅಂದ್ರೆ ತುಂಬಾ ಇಷ್ಟ.
ಇವಾಗ ಪೂಜೆಗೆ ತುಂಬಾ ಹೆಲ್ಪ್ ಆಯ್ತು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಒಳ್ಳೇದಾಗ್ಲಿಮ್ಮ ನಿಮ್ಗೆ. ಯಾಕಂದ್ರೆ ಇದು ತುಂಬಾ ನ್ಯಾಚುರಲ್ ಆಗಿ ಮಾಡಿರುವಂಥದ್ದು, ಯಾವುದೇ ರೀತಿ ಕೆಮಿಕಲ್ಸ್ ಬಳಸ್ದಿರಾ ತುಂಬಾ ನ್ಯಾಚುರಲ್ ಪ್ರಾಡಕ್ಟ್ಸ್ ನಮ್ಮ ಹತ್ರ ಇರುವಂಥದ್ದು. ಅದು ಆಯುಷ್ ಕಡೆಯಿಂದನೇ ಸಿಗ್ತಾ ಇರುವಂಥದ್ದು. ಸೊ ನಿತ್ಯ ಧೂಪ ನೀವು ಕೂಡ ಸ್ಟಾಲ್ಸ್ ಅಲ್ಲಿ ಹೋಗಿ ಇದನ್ನ ಎನ್ಕ್ವೈರಿ ಮಾಡಿ ಸ್ಮೆಲ್ ಮಾಡ್ಬೋದು, because ಅಲ್ಲಿ ಲೈವ್ ಅಲ್ಲಿ ತೋರಿಸ್ತಾರೆ ಅಂತ ಹೇಳ್ತಾ ಇದ್ದೀನಿ. Thanks and this is for you. Thank you.
Vasavi condiments ಹಾಗೂ ನಮ್ಮ Ayush T V presents mango mela ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬರೀ ಇಷ್ಟು ಮಾತ್ರ ಅಲ್ಲ, ಫನ್ನು ಮಸ್ತಿ ಮಜಾ ಸಿಕ್ಕಾಪಟ್ಟೆ ಇದೆ, ಇನ್ನಷ್ಟು ನೋಡೋದಿದೆ. ಅದಕ್ಕಿಂತ ಮುಂಚೆ ಜಸ್ಟ್ have a break.